ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾನೇಪ್ಪ ಏನಪ್ಪಾ ಅಂತಂದ್ರೆ ಮೊರಾರ್ಜಿ 2021ರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಯಾಕಂತಂದ್ರೆ ಹಲವಾರು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ತಾ ಬಂದಾಗ ಕೆಲವೊಂದಿಷ್ಟು ಪ್ರಶ್ನೆಗಳು ಏನಾಗ್ತಪ್ಪ ಅಂತ ಸಂಭವನೀಯ ಪ್ರಶ್ನೆಗಳು ಮುಂದಿನ ವರ್ಷದಲ್ಲಿ ಏನಾಗ್ತವೆ, ರಿಪೀಟ್ ಆಗುವ ಸಾಧ್ಯತೆ ಸಹ ಇರ್ತದೆ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಈ ಒಂದು ನಮ್ಮ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ದೊಳಗೆ 2020ರಿಂದ 2024ರವರೆಗೂ ನಡೆದಿರ್ತಕ್ಕಂಥ ಎಲ್ಲ ಒಂದು ಪ್ರಶ್ನೆಯ ಪತ್ರಿಕೆಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ, ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಸಂಪೂರ್ಣವಾದ ಎಲ್ಲ ವಿಡಿಯೋಗಳನ್ನು ತಾವುಗಳು ನೋಡಿ ಏನು ಮಾಡ್ಬೋದಪ್ಪ ಅಂತಂದ್ರೆ ನಿಮ್ಮ ಒಂದು 2025ರಲ್ಲಿ ನೀವು ಪರೀಕ್ಷೆಯನ್ನು ಬರೀತಾ ಇದ್ದೀರಲ್ಲ, ನಿಮ್ಮ ಒಂದು ಸ್ಕೋರನ್ನು ಏನು ಮಾಡ್ಬೋದು, ಇನ್ನೂ ಜಾಸ್ತಿ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಇದೆ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ಪ್ರತಿದಿನ ನಮ್ಮ ಒಂದು ಈ ಯೂಟ್ಯೂಬ್ ಚಾನಲನ್ನು ಅಥವಾ ಕ್ಲಾಸ್ಗಳನ್ನು ನೀವು ಏನು ಮಾಡಬೇಕು, ಪ್ರತಿದಿನ ಏನು ನೋಡ್ತೀರಿ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾದರೆ ಇವತ್ತಿನ ದಿವಸ ಮೊದಲ ಪ್ರಶ್ನೆಯನ್ನು ನೋಡೋಣ ಬನ್ನಿ ವಿದ್ಯಾರ್ಥಿಗಳೇ. ಏನಪ್ಪಾ ಅಂತಂದ್ರೆ ನೋಡ್ರಲ್ಲಿ, ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರರೆಂದು ಕರೆಯಲು ಕಾರಣವೇನು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಇಲ್ಲಿ ನೋಡ್ರಿ, ಆಯ್ಕೆ ಒಳಗ ಎ ಭಾರತದಲ್ಲಿ ಬೆಳೆಯಲು ಸಾಧ್ಯವಿಲ್ಲ, ಅಧಿಕ ನೀರಿನ ಅವಶ್ಯಕತೆ ಇದೆ, ಅಧಿಕ ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಇದೆ, ಕಡಿಮೆ ನೀರಿನಲ್ಲಿ ಬೆಳೆಯಬಹುದು. ಆತ್ಮೀಯ ವಿದ್ಯಾರ್ಥಿಗಳೇ, ಸಿರಿಧಾನ್ಯಗಳಂತಂದ್ರೆ ಏನಪ್ಪಾ ಅಂತಂದ್ರೆ ನಾವು ಏನು ಮಾಡ್ಬೋದು ಅಂದ್ರೆ ಕಡಿಮೆ ನೀರಿನಲ್ಲಿ ಬೆಳೆಯಬಹುದು ವಿದ್ಯಾರ್ಥಿಗಳೇ. ಅದಕ್ಕೆ ಅವುಗಳನ್ನು ಬರಗಾಲದ ಮಿತ್ರ ಅಂತೇಳಿ ನಾವು ಕರಿತೀವಿ. ಅದಕ್ಕೆ ನಮ್ಮ ಆಯ್ಕೆ ಯಾವುದಪ್ಪ ಅಂತಂದ್ರೆ ಇಲ್ಲಿ option D is right answer ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ, ಫಲವತ್ತಾದ ಬಯಲು ಪ್ರದೇಶಗಳಲ್ಲಿ ನಾವೇನು ಮಾಡ್ಬೋದು, ಬೆಳಿಬಹುದು. ನೋಡ್ರಿ, ಹ್ಯಾಲಿ ಧೂಮಕೇತು. ಹೌದಾ? ಹ್ಯಾಲಿ ಅನ್ನೋದು ಏನಪ್ಪಾ ಅಂತಂದ್ರೆ ಇದೊಂದು ಧೂಮಕೇತು ವಿದ್ಯಾರ್ಥಿಗಳೇ. ಹ್ಯಾಲಿ ಅನ್ನೋದು ಏನಿದು? ಧೂಮಕೇತು. ನೋಡ್ರಿ, ಇದು 76 ವರ್ಷಗಳಿಗೊಮ್ಮೆ ಏನಾಗ್ತದಪ್ಪ ಅಂತಂದ್ರೆ ನಮಗೆ ಕಾಣಿಸ್ತದ. ಹಾಗಾದ್ರೆ ನಮಗೆ ಹಿಂದೆ ಯಾವಾಗ ಕಾಣಿಸಿತ್ತಪ್ಪ ಅಂತಂದ್ರೆ 1986ರಲ್ಲಿ ಹ್ಯಾಲಿ ಧೂಮಕೇತು ನಮಗೆ ಕಾಣಿಸಿತ್ತು ವಿದ್ಯಾರ್ಥಿಗಳೇ. ಹಾಗಾದ್ರೆ ಇನ್ನು ಮುಂದೆ ನಾವು ಯಾವಾಗ ನೋಡ್ಬೋದಪ್ಪ ಅಂತಂದ್ರೆ 2062ರಲ್ಲಿ ನಾವು ಏನ್ ಮಾಡ್ಬೋದು, ಈ ಹ್ಯಾಲಿ ಧೂಮಕೇತುವನ್ನ ನಾವು ನೋಡ್ಬೋದು ವಿದ್ಯಾರ್ಥಿಗಳೇ. ಯಾಕಂತಂದ್ರೆ 76 ವರ್ಷಗಳಿಗೊಮ್ಮೆ ಏನಾಗ್ತದಪ್ಪ ಅಂತಂದ್ರೆ ಈ ಹ್ಯಾಲಿ ಧೂಮಕೇತು ಕಾಣ್ತದೆ ವಿದ್ಯಾರ್ಥಿಗಳೇ. ನೋಡ್ರಿ, ಇಲ್ಲಿ ಹ್ಯಾಲಿ ಧೂಮಕೇತು ನಾವು ಚಿತ್ರದ ಮುಖಾಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಮುಂದೆ ತಲೆಯನ್ನು ಹೊಂದಿದೆ, ಹಿಂದೆ ಬಾಲವನ್ನು ಹೊಂದಿದೆ ವಿದ್ಯಾರ್ಥಿಗಳು. ಇದು ಸೂರ್ಯನ ಸುತ್ತ ಏನಾಗ್ತದಪ್ಪ ಅಂದ್ರೆ ಕಕ್ಷೆ ಮುಖಾಂತರ ತಿರುಗ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಈ ಒಂದು ಹ್ಯಾಲಿ ಧೂಮಕೇತು ಏನಪ್ಪಾ ಅಂತಂದ್ರೆ 76 ವರ್ಷಗಳೊಮ್ಮೆ ಕಾಣ್ತದ. ಹಿಂದೆ 1986ರಲ್ಲಿ ಏನಾಗ್ತದ ಅಂದ್ರೆ ಹ್ಯಾಲಿ ಧೂಮಕೇತು ಕಾಣಿಸಿತ್ತು. ಮುಂದೆ ಯಾವಾಗ ಕಾಣಿಸುತ್ತದೆಪ್ಪ ಅಂತಂದ್ರೆ 2062ರಲ್ಲಿ ಏನಾಗ್ತದ ಕಾಣಿಸ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ಭಾರತದಲ್ಲಿ ಆಹಾರದ ಕಣಜಗಳು, ಹೌದಾ? ನೀವು ಬೆಟ್ಟಗಳಲ್ಲಿ ಬೆಳಿತಾರ, ನದಿ ದಂಡೆಗಳಲ್ಲಿ ಬೆಳಿತಾರ, ಅಥವಾ ಕರಾವಳಿಗಳಲ್ಲಿ ಬೆಳಿತಾರ, ಫಲವತ್ತಾದ ಬಯಲುಗಳಲ್ಲಿ ಬೆಳಿತಾರ ಅಂತ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಆನ್ಸರ್ ಡಿ, ಫಲವತ್ತಾದ ಬಯಲುಗಳು ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ ಮುಂದಿನ ಪ್ರಶ್ನೆಯನ್ನ, ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು? ಹೌದಾ? ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ನೀಲಗಿರಿ, ಗುರುಶಿಖರ, ಹಿಮಾಲಯ ಮತ್ತು ಮುಳ್ಳಯ್ಯನಗಿರಿ ಅಂತ ಕೇಳಿದ್ದಾರೆ. ನಮಗೆ ಆನ್ಸರ್ ಬಂದ್ಬಿಟ್ಟು ಗುರುಶಿಖರ ಅಂತೇಳಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇದು ಏನಪ್ಪಾ ಅಂತಂದ್ರೆ ಗುರುಶಿಖರ ರಾಜಸ್ಥಾನ ಮತ್ತು ಪಶ್ಚಿಮ ಭಾರತ ಅರಾವಳಿ ಶ್ರೇಣಿಗಳಲ್ಲಿ ಅತಿ ಎತ್ತರ ಶಿಖರ ಅಂತೇಳಿ ಕರಿತಾನೆ. ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ರಾಜಸ್ಥಾನದೊಳಗೆ ಕಂಡು ಬರ್ತದ. ಇದೇ ಏನಪ್ಪಾ ಅಂತಂದ್ರೆ ನಮಗ ಗುರು ಶಿಖರ. ಇದನ್ನ ಏನಪ್ಪಾ ಅಂತಂದ್ರೆ ದತ್ತಾತ್ರೇಯ ಶಿಖರ ಅಂತೇಳಿ ನಾವೇನ್ ಮಾಡ್ಬೋದು, ಇದನ್ನ ಕರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಡೂನ್ ಎಂದರೆ ಏನು? ಪರ್ವತದ ತಗ್ಗು ಭಾಗದ ಸಮತಟ್ಟಾದ ಪ್ರದೇಶ ಅಂತ ಹೇಳಿ ಕೊಟ್ಟಿದ್ದಾರೆ. ಕಂದರವಾಗಿದೆ ಅಂತ ಕೊಟ್ಟಿದ್ದಾರೆ, ತೀರ ಎತ್ತರವಾದ ಪ್ರದೇಶ ಅಂತ ಕೊಟ್ಟಿದ್ದಾರೆ, ಆಳವಾಗಿರುವ ಪ್ರದೇಶ ಅಂತ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಮ್ಮ ಪ್ರಶ್ನೆಗೆ ಆನ್ಸರ್ ಪರ್ವತದ ತಗ್ಗು ಭಾಗದ ಸಮತಟ್ಟಾದ ಪ್ರದೇಶ ವಿದ್ಯಾರ್ಥಿಗಳೇ. ಇಲ್ಲಿದೆ ನೋಡಿ, ಈ ತರ ಏನಾಗಿದೆಪ್ಪ ಅಂತಂದ್ರೆ ಪರ್ವತ ಗುಡ್ಡುಗಳ ಸಾಲಿನಲ್ಲಿ ಈ ಒಂದು ಸಮತಟ್ಟಾದ ಭಾಗವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಡೂನ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೌರವ್ಯೂಹ ಕೇಂದ್ರೀಯ ಮಾದರಿಯನ್ನ ಮೊದಲ ಪ್ರತಿಪಾದಿಸಿದವರು ಯಾರು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ ವಿದ್ಯಾರ್ಥಿಗಳಲ್ಲಿ. ಹಾಗಾದ್ರೆ ಸೌರವ್ಯೂಹ ಕೇಂದ್ರೀಯ ಮಾದರಿಯನ್ನ ಮೊದಲ ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ ಅವರು ಆರ್ಯಭಟ್ಟ ಅಂತ ಹೇಳಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಟಾಲೆಮಿ ಅವರು ಏನಪ್ಪಾ ಅಂತಂದ್ರೆ ಭೂಕೇಂದ್ರೀಯ ಸಿದ್ಧಾಂತವನ್ನ ಮಂಡಿಸಿದರು. ಟಾಲೆಮಿ ಅವರು ಭೂಕೇಂದ್ರೀಯ ಸಿದ್ಧಾಂತವನ್ನು ಮಂಡಿಸಿದರು. ಆರ್ಯಭಟ್ಟ ಅವರು ಸೌರ ಕೇಂದ್ರ ಮಾದರಿಯ ಪ್ರತಿಪಾದಿಸಿದವರು. ಹಾಗಾದ್ರೆ ಗೆಲೀಲಿಯೋ ಅವರು ಏನಪ್ಪಾ ಅಂತಂದ್ರೆ ದೂರದರ್ಶಕವನ್ನ ಏನಪ್ಪಾ ಅಂತಂದ್ರೆ ಕಂಡು ಹಿಡಿದವರು ವಿದ್ಯಾರ್ಥಿಗಳ. ಏನಪ್ಪಾ ಅಂತಂದ್ರೆ ದೂರದರ್ಶಕ, ಹೌದಾ? ಕೆಪ್ಲರ್ ಇವರು ಏನಪ್ಪಾ ಅಂತಂದ್ರೆ ಸೌರವ್ಯೂಹ ಕೇಂದ್ರ ಮಾದರಿಯನ್ನು ಪ್ರತಿಪಾದಿಸಿದರು. ಆದರೆ ಮೊದಲು ಅಂತ ಪ್ರಶ್ನೆಯನ್ನು ಕೇಳಿದಾಗ ಆರ್ಯಭಟ್ಟ ಅಂತ ನಾವು ಏನ್ ಮಾಡಬೇಕು, ಆಯ್ಕೆಯನ್ನು ಆಯ್ಕೆ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ, ಇಲ್ಲಿ ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಮೀರಾಬಾಯಿ ಚಾನೂರವರು ಬೆಳ್ಳಿ ಪದಕವನ್ನು ಪಡೆದರು. ಈ ಕ್ರೀಡೆಯಲ್ಲಿ ಯಾವ ಕ್ರೀಡೆಯಲ್ಲಿ ಮೀರಾಬಾಯಿ ಚಾನು ಅವರು ಬೆಳ್ಳಿ ಪದಕವನ್ನು ಪಡೆದಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದರು ವಿದ್ಯಾರ್ಥಿಗಳೇ. ಇವರ ಪೂರ್ಣ ಹೆಸರು ಸಾಯಿ ಕೋಮ್ ಮೀರಾಬಾಯಿ ಚಾನು ಅಂತೇಳಿ. ಏನಪ್ಪಾ ಅಂತಂದ್ರೆ ಸಾಯಿ ಕೋಮ್, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಏನಪ್ಪಾ ಅಂತಂದ್ರೆ ಸಾಯಿ ಕೋಮ್ ಮೀರಾಬಾಯಿ ಚಾನು ಅಂತೇಳಿ ಇವರ ಪೂರ್ಣ ಹೆಸರು. ಇವರು ಯಾವ ರಾಜ್ಯದವರಪ್ಪ ಅಂತಂದ್ರೆ ಮಣಿಪುರ್ ರಾಜ್ಯದವರು ವಿದ್ಯಾರ್ಥಿಗಳೇ. ಹಾಗಾದ್ರೆ ಇವರು ಯಾವ ಒಂದು ಕ್ರೀಡೆಯಲ್ಲಿ ನಮಗೇನಪ್ಪಾ ಅಂತಂದ್ರೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೆಳ್ಳಿ ಪದಕವನ್ನ ತಂದು ಕೊಡ್ತಾರ ಅಂತಂದ್ರೆ ಭಾರ ಎತ್ತುವುದು. ಏನಪ್ಪಾ ಅಂತಂದ್ರೆ ಭಾರ ಎತ್ತುವುದು 49 ಕೆಜಿ ಏನಪ್ಪಾ ಅಂತಂದ್ರೆ ಒಂದು ಭಾರ ಎತ್ತುವ ಸ್ಪರ್ಧೆಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಈ ಸೈಕೋ ಮೀರಾಬಾಯಿ ಚಾನು ಅವರು ಬೆಳ್ಳಿಯ ಒಂದು ಪದಕವನ್ನ ಈ ಕ್ರೀಡೆಯಲ್ಲಿ ನಮ್ಮ ಭಾರತಕ್ಕೆ ಮೊದಲ ಬಾರಿಗೆ ತಂದು ಕೊಡ್ತಾರೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನು ನೋಡಿ. ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ 4 ಸಿಂಹಗಳುಳ್ಳ ಸಿಂಹ ಬೋಧಿಗೆ ಇರುವುದು ಎಲ್ಲಪ್ಪ ಅಂತಂದ್ರೆ ಅದು ಸಾರನಾಥ್ನಲ್ಲಿ ವಿದ್ಯಾರ್ಥಿಗಳು. ಇದು ನಿಮ್ಗೆ ಗೊತ್ತಿರಬೇಕು, ಮತ್ತೆ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಭಾರತದ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರಪ್ಪ ಅಂತಂದ್ರೆ ಯಾರೀ? ಎಸ್ ರವೀಂದ್ರನಾಥ್ ಟಾಗೋರ್. ಯಾರೀ? ರವೀಂದ್ರನಾಥ್ ಟಾಗೋರ್, ಹೌದಾ? ಇದನ್ನೇನಪ್ಪಾ ಅಂತಂದ್ರೆ ಜನವರಿ 24, 1950ರಂದು ರಾಷ್ಟ್ರಗೀತೆಯನ್ನಾಗಿ ನಾವು ನಮ್ಮ ಭಾರತ ಸರ್ಕಾರ ಘೋಷಣೆಯನ್ನ ಮಾಡ್ತದ. ಇದು ನಿಮ್ಗೆ ಗೊತ್ತಿರಬೇಕು. ಹಾಗಾದರೆ ಭಾರತ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರಪ್ಪ ಅಂತಂದ್ರೆ ರವೀಂದ್ರನಾಥ್ ಟಾಗೂರ್ ಅವರು ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಮರುಭೂಮಿಯ ಹಡಗು, ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಯಾವ್ದಪ್ಪ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತದ, ಒಂಟೆ. ಮರುಭೂಮಿಯ ಹಡಗು ಅಂತ ಏನು ಕರಿತೀವಿ ನಾವು? ಒಂಟೆ ಅಂತ ಕರಿತೀವಿ. ಯಾಕಂದ್ರೆ ಒಂಟೆಗಳ ಯಾವ ಜಾತ್ರೆಯನ್ನ ಮಾಡ್ತಾರೆ ಅಂತಂದ್ರೆ ಪುಷ್ಕರ ಜಾತ್ರೆಯನ್ನ ಮಾಡ್ತಾರೆ. ಈ ಪುಷ್ಕರ ಜಾತ್ರೆಯನ್ನ ಎಲ್ಲಿ ಮಾಡ್ತಾರಪ್ಪ ಅಂತಂದ್ರೆ ರಾಜಸ್ಥಾನದಲ್ಲಿ ಮಾಡ್ತಾರೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಹಗೆಯು ಎಂದರೇನು? ನೋಡ್ರಿ, ಹಗೆಯು ಎಂದರೆ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೀರು ಸಂಗ್ರಹಿಸುವ ವಿಧಾನ, ಹಣ ಸಂಗ್ರಹಿಸುವ ವಿಧಾನ, ಔಷಧಿ ಸಂಗ್ರಹಿಸುವ ವಿಧಾನ, ಧಾನ್ಯಗಳ ಸಂಗ್ರಹ ಮಾಡುವ ಸಾಂಪ್ರದಾಯಿಕ ವಿಧಾನ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ನಮಗೆ ಆನ್ಸರ್ ಯಾವ್ದಾಗತ್ತಪ್ಪ ಅಂತಂದ್ರೆ ಧಾನ್ಯಗಳ ಸಂಗ್ರಹಣೆ ಮಾಡುವ ಸಾಂಪ್ರದಾಯಿಕ ವಿಧಾನವಾಗುತ್ತದೆ ವಿದ್ಯಾರ್ಥಿಗಳೇ. ಏನಾಗುತ್ತದೆ? ಸಾಂಪ್ರದಾಯಿಕ ವಿಧಾನವಾಗುತ್ತದೆ. ನೆಕ್ಸ್ಟ್ ನೋಡ್ರಿ, ಕಲ್ಪನಾ ಚಾವ್ಲಾ ಅವ್ರ ನಂತರ ಬಾಹ್ಯಾಕಾಶಕ್ಕೆ ಹಾರಿದ ಎರಡನೇ ಭಾರತೀಯ ಮೂಲದ ಮಹಿಳೆ ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೌದಾ? ಸಾನಿಯಾ ಮಿರ್ಜಾ, ದೇವಿಕಾ ರಾಣಿ, ಅಶ್ವಿನಿ ನಾಚಪ್ಪ. ಹೌದಾ? ಸಾನಿಯಾ ಮಿರ್ಜಾ ಟೆನ್ನಿಸ್ ಸಂಬಂಧಪಟ್ಟಾರ, ಇದು ಆಕ್ಟರ್ ಅದಾರ. ಹಾಗಾದ್ರೆ ನಮ್ಮ ಬಾಹ್ಯಾಕಾಶ ಯಾನಕ್ಕೆ ಹಾರಿದ ಎರಡನೇ ಭಾರತೀಯ ಮಹಿಳೆ ಯಾರಪ್ಪ ಅಂತಂದ್ರೆ ಸಿರಿಯಾ ಬಾಂಡ್ಲಾ ವಿದ್ಯಾರ್ಥಿಗಳು, ಇದು ನೆನಪಿಟ್ಕೋಬೇಕು. ಹೌದಾ? ಮೊದಲು ಯಾರಂತಂದ್ರೆ ಕಲ್ಪನಾ ಚಾವ್ಲಾ, ಎರಡನೇ ಮಹಿಳೆ ಯಾರಂತಂದ್ರೆ ಶಿರಿಯಾ ಬಾಂಡ್ಲಾ ಅಂತ ಹೇಳಿ. ಕರ್ನಾಟಕ ರಾಜ್ಯದ ರಾಜಧಾನಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ, ಯಾವ್ದಪ್ಪ ಅಂತಂದ್ರೆ, ಹೌದಾ, ಎಲ್ಲರೂ ಕೆಲವೊಂದು ಜನ ಏನ್ ಮಾಡ್ತೀರಿ, ಮೈಸೂರು ಅಂತ ಹಾಕ್ಬಿಡ್ತೀರಿ, ಅದು ಸಾಂಸ್ಕೃತಿಕ ರಾಜಧಾನಿ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವ್ದಪ್ಪ ಅಂತಂದ್ರೆ ಮೈಸೂರು. ಹಾಗಾದ್ರೆ ಕರ್ನಾಟಕದ ಈಗಿನ ಪ್ರಸ್ತುತ ರಾಜಧಾನಿ ಯಾವ್ದಪ್ಪ ಅಂತಂದ್ರೆ ನಮಗ ಬೆಂಗಳೂರು ವಿದ್ಯಾರ್ಥಿಗಳು ನಿಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವ್ದಪ್ಪ ಅಂತ ಪ್ರಶ್ನೆಯನ್ನು ಕೇಳಿದರೆ ನಿಮ್ಗೆ ಯಾವುದು? ಬೆಳಗಾವಿ ಅಂತೇಳಿ ಹಾಕ್ಬೇಕು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಕೃಷ್ಣರಾಜಸಾಗರ KRS ಅಣೆಕಟ್ಟು ಇರುವ ಜಿಲ್ಲೆ. ಕೆಲವೊಂದಿಷ್ಟು ಜನ ಮೈಸೂರು ಅಂತ ಇದ್ರಿ, ಹೌದಾ? ಹಾಗಾದ್ರೆ ಯಾವ್ದಪ್ಪ ಅಂತಂದ್ರೆ ಮಂಡ್ಯ ಜಿಲ್ಲೆ ವಿದ್ಯಾರ್ಥಿಗಳೇ. KRS ಯಾವ ಅಣೆಕಟ್ಟು ಇರುವ ಜಿಲ್ಲೆ ಯಾವ್ದಪ್ಪ ಅಂತಂದ್ರೆ ಕೃಷ್ಣರಾಜಸಾಗರ ಅಣೆಕಟ್ಟು ಅಂತ ಹೇಳಿ ನಾವು ಕರಿತೀವಿ. ಇದು ಯಾವ ಜಿಲ್ಲೆ ಒಳಗದಪ್ಪ ಅಂತಂದ್ರೆ ಇದು ಮಂಡ್ಯ ಜಿಲ್ಲೆ ಒಳಗದ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಹೆಬ್ಬಾಗಿಲು. ಎಸ್, ಮಂಡ್ಯ ಜಿಲ್ಲೆಯ ಬಗ್ಗೆ ಇನ್ನೊಂದು ಗೊತ್ತಿರಬೇಕು. ಅತಿ ಹೆಚ್ಚು ಕಬ್ಬು ಬೆಳೀತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತಂದ್ರೆ ಅದು ಮಂಡ್ಯ ಜಿಲ್ಲೆ. ಕರ್ನಾಟಕದ ಹೆಬ್ಬಾಗಿಲು ಯಾವ್ದಪ್ಪ ಅಂತಂದ್ರೆ ನಿಮ್ಗೆ ಗೊತ್ತು, ಕಾಂಡ್ಲಾ, ವಿಶಾಖಪಟ್ಟಣಂ, ಮರ್ಮಗೋವಾ ಮತ್ತು ನವಮಂಗಳೂರು ಅಂತೇಳಿ ಬಂದರುಗಳ ಮ್ಯಾಗ ಪ್ರಶ್ನೆಯನ್ನು ಕೇಳಿದರೆ ವಿದ್ಯಾರ್ಥಿಗಳೇ. ಸಂಭವನೀಯ ಪ್ರಶ್ನೆ ಸಹ, ಹೌದಾ? ಪ್ರಶ್ನೆಯನ್ನು ಆದರ್ಶ ಅಥವಾ ಮೊರಾರ್ಜಿಯಲ್ಲಿ ಏನಾಗ್ಬೋದು ಕೇಳ್ತಕ್ಕಂಥ ಒಂದು ಸಂಭವನೀಯ ಪ್ರಶ್ನೆಗಳು, ಅದಕ್ಕೆ ನಿಮ್ಗೆ ಗೊತ್ತಿರಬೇಕು. ಕಾಂಡ್ಲಾ ಅಂತಕ್ಕಂಥ ಒಂದು, ವಿಶಾಖಪಟ್ಟಣ ಅಂತಕ್ಕಂಥ ಒಂದು ಬಂದರು, ಮರ್ಮಗೋವಾ ಅಂದ್ರೆ ಗೋವಾದಲ್ಲಿ ಇರ್ತಕ್ಕಂಥ ಒಂದು ಬಂದರು. ಹಾಗಾದ್ರೆ ಕರ್ನಾಟಕದ ಹೆಬ್ಬಾಗಿಲು ಅಂತ ಯಾವ್ದನ್ನ ಕರಿತೀವಪ್ಪ ಅಂತಂದ್ರೆ ನಾವು ನವಮಂಗಳೂರು ಬಂದರನ್ನ ಕರಿತೀವಿ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತಿರಲಿ. ಹಾಗಾದ್ರೆ ಬಂದರುಗಳ ಬಗ್ಗೆ ಏನ್ ಮಾಡೋಣ ನಾವು ಮುಂದಿನ ಒಂದು ಸ್ಲೈಡ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ ನಾನು. ಎಸ್, ಭೂಗೋಳದ ಮೇಲೆ ಪೂರ್ವ ಮತ್ತು ಪಶ್ಚಿಮವಾಗಿ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳಂತೇಳಿ ಕರೀತಾರೆ ವಿದ್ಯಾರ್ಥಿಗಳೇ. ನೋಡ್ರಿ, ನಮ್ಮ ಭೂಮಿಯ ಮೇಲೆ ಏನ್ ಕೇಳಿದಾರೆ? ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ನೋಡ್ರಿ, ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳಂತ ಕೇಳಿದಾರ. ಈ ರೀತಿ ಇರ್ತಕ್ಕಂಥ ರೇಖೆಗಳನ್ನ ಏನಂತ ಕರಿತೀವಿ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹೌದಾ? ಇದೇನ್ರಿ? ಅಕ್ಷಾಂಶಗಳು. ಏನ್ರಿವ ಹಿಂಗಿರ್ತಕ್ಕಂಥವಕ್ಕೆ ನಾವೇನಂತ ಕರಿತೀವಿ? ಅಡ್ಡ ಇರುವುದಕ್ಕೆ ನಾವು ಅಕ್ಷಾಂಶ ಅಂತೀವಿ. ನೋಡ್ರಿ, ಮೊದಲ ಅಕ್ಷರ ಅ ಐತಿಲೋ, ಇವು ಗೆರೆಗಳು ಏನಾಗ್ಯಾವ್ರಿ? ಈ ರೀತಿ ಅಡ್ಡಲಾಗಿದಾವ, ಅದಕ್ಕೆ ನಾವು ಅಕ್ಷಾಂಶಗಳು ಅಂತ ಕರಿತೀವಿ. ಅಂತಂದ್ರೆ ಪೂರ್ವ ಮತ್ತು ಪಶ್ಚಿಮವಾಗಿ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳನ್ನು ನಾವು ಏನಂತ ಕರಿತೀವಿ? ಅಕ್ಷಾಂಶ ಅಂತ ಕರಿತೀವಿ. ಮತ್ತು ಉತ್ತರ ಮತ್ತು ದಕ್ಷಿಣವಾಗಿ ಎಳೆಯುವ ಕಾಲ್ಪನಿಕ ರೇಖೆಗಳನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ರೇಖಾಂಶ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಇರ್ತಕ್ಕಂಥ ಇವು ಏನಪ್ಪಾ ಅಂತಂದ್ರೆ ಇವು ರೇಖಾಂಶಗಳು. ಇವಕ್ಕೆ ನಾವ್ ಏನಂತ ಕರಿತೀವಿ? ರೇಖಾಂಶ.
ಹೌದಾ? ಇದಕ್ಕೆ ರೇಖಾಂಶ ಅಂತ ಕರಿತೀವಿ. ಈ ತರ ಇದ್ದಿದ್ದಕ್ಕೆ ನಾವೇನಂತ ಕರಿತೀವಿ? ಅಡ್ಡಲಾಗಿ ಗೆರೆ ಎಳೆದಕ್ಕೆ ನಾವು ಅಕ್ಷಾಂಶಗಳಂತೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಸರ್ಕಾರ ಜಾರಿಗೆ ತಂದಿರುವ ಯೋಜನೆ ಯಾವುದು? 2023ರಲ್ಲಿ ಪ್ರಶ್ನೆ ಏನಾಗಿದೆಪ್ಪ ಅಂತ ರಿಪೀಟ್ ಆಗಿದೆ ವಿದ್ಯಾರ್ಥಿಗಳು ಇದು. ಹಾಗಾದ್ರೆ ನೋಡ್ರಿ, ರೋಜ್ಗಾರ್ ಏನು ಉದ್ಯೋಗಕ್ಕಾಗಿ ಮಾಡ್ತಾರೆ. ಆಶ್ರಯ ಯೋಜನೆ, ಯಾರು ಬಡವರಿಗೆ ಮನೆಗಳಿರಂಗಿಲ್ಲ ಅವರಿಗೆ ಮನೆಯನ್ನು ಕಟ್ಟಿಕೊಡುವಂಥ ವ್ಯವಸ್ಥೆ ಸರ್ಕಾರ ಮಾಡ್ತದೆ, ಅದು ಆಶ್ರಯ ಯೋಜನೆ. ನಿರ್ಮಲ ಗ್ರಾಮ ಯೋಜನೆ ಮತ್ತು ಭಾಗ್ಯಲಕ್ಷ್ಮಿ ಯೋಜನೆ ಅಂದರೆ ಇಲ್ಲಿ ನಮ್ಮ ಆಯ್ಕೆ ಯಾವುದಪ್ಪ ಅಂತಂದ್ರೆ ಭಾಗ್ಯಲಕ್ಷ್ಮಿ ಯೋಜನೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆನೆ, ಸಿಂಹ, ಹುಲಿ, ಚಿರತೆ. ಯಾವ್ದಪ್ಪ ಅಂತಂದ್ರೆ ಇದರಲ್ಲಿ ಭಾರತದ ರಾಷ್ಟ್ರೀಯ ಪ್ರಾಣಿ ಅಂತ ಯಾವ್ದಪ್ಪ ಅಂತಂದ್ರೆ ಹುಲಿ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಇಂದು ಮುಂಗಾರು ಮಳೆಗಾಲದ ಅವಧಿಯಾಗಿದೆ. ನಿಮಗೊಂದು ಗೊತ್ತಿರಲಿ, ಮುಂಗಾರು ಮಳೆ, ಹಿಂಗಾರು ಮಳೆಯ ಅವಧಿ ಮತ್ತು ಮಾನ್ಸೂನ್ ಮಾರುತಗಳ ಆಗಮನ ಕಾಲ, ಹೌದಾ? ಇವುಗಳ ಮ್ಯಾಗ ನಿಮಗೊಂದು ಪ್ರಶ್ನೆ ಬರುವ ಸಾಧ್ಯತೆ ಇದೆ. ಸ್ವಲ್ಪ ಏನ್ ಮಾಡ್ರಪ್ಪ ಅಂತಂದ್ರೆ ಸರಿಯಾಗಿ ನೋಡ್ರಿ. ಮುಂಗಾರು ಮಳೆ ಅಂತಂದ್ರೆ ಒಂದ್ ಸ್ವಲ್ಪ ನೀವು ನೆನ್ಪಿಟ್ಕೋಬೇಕು. ಏನಪ್ಪಾ ಅಂತಂದ್ರೆ ಜ್ಯೂಸ್ ಅಂತ ಹೇಳಿ ನೆನ್ಪಿಟ್ಕೋರಿ. ಏನ್ರಿ? ಜ್ಯೂಸ್. ಮುಂಗಾರು ಮಳೆ ಒಳಗೆ ನಾವೇನ್ ಮಾಡ್ತೀವಿ? ಜ್ಯೂಸ್ ಕುಡಿತೀವಿ ಅಂತೇಳಿ ನೀವು ನೆನಪಿಟ್ಕೊಂಡ್ಬಿಟ್ರೆ ಅಂದ್ರ ನಿಮಗೆ ಈ ಪ್ರಶ್ನೆಗೆ ಯಾವತ್ತೂ ಏನಾಗಲ್ಲಪ್ಪ ಅಂತಂದ್ರೆ ಮಾರ್ಕ್ಸ್ ಹೋಗಕ್ ಸಾಧ್ಯ ಇಲ್ಲ. ಹೆಂಗ್ರಿ ಜ್ಯೂಸ್ ಅಂದ್ರ ಜೂನ ನೋಡ್ರಿ, ಜೂ ಅಂದ್ರ ಜೂನ, ಸ ಅಂದ್ರ ಸೆಪ್ಟೆಂಬರ್. ನಮ್ಮ ಆಯ್ಕೆ ಏನಾಗಿದೆ ಅಂದ್ರೆ ನೋಡ್ರಿ ಡಿ ಆಗ್ಯದ. ಅದಕ್ಕೆ ನೀವು ಜ್ಯೂಸ್ ಅಂತ ನೆನ್ಪಿಟ್ಕೋರಿ. ಮುಂಗಾರು ಮಳೆ ಒಳಗ ನಾವು ಜ್ಯೂಸ್ ಕುಡಿತೀವಿ ಅಂತೇಳಿ ನೆನಪಿಟ್ಕೊಂಡ್ಬಿಟ್ರೆ ನಿಮಗೆ ಏನಾಗ್ತದ ಅಂತಂದ್ರೆ ಈಸಿಯಾಗಿ ನೆನಪು ಉಳಿತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡ್ರಿ, ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಯಾರಪ್ಪ ಅಂತಂದ್ರೆ ಇಲ್ಲಿ ನಾವು ಆಪ್ಷನ್ಸ್ ಅನ್ನ ತೆಗೆದುಗಿಬೋದು. ಸಿ ಆಪ್ಷನ್ಸ್ ಆಗಂಗಿಲ್ಲ, ಯಾಕಂದ್ರೆ PT Usha ಅದ, ಹೌದಾ? PT Usha ಅದಾರ. ಆಮೇಲೆ ಬಚೇಂದ್ರಿ ಪಾಲ್ ಆಯ್ಕೆ ನಮಗೆ ಆನ್ಸರ್ ಸರಿ ಆನ್ಸರ್ ಆಗಿದೆ. ಏನ್ರಿ? ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆಯರು ಬಚೇಂದ್ರಿ. ಇದು ಹಲವಾರು ಬಾರಿ ಏನಾಗಿದೆ ಪ್ರಶ್ನೆ ರಿಪೀಟ್ ಆಗಿದೆ ವಿದ್ಯಾರ್ಥಿಗಳು. ಹಾಗಾದ್ರೆ ಎಡ್ಮಂಡ್ ಹಿಲ್ರಿ, ತೆನ್ಸಿಂಗ್ನವ್ರಿಗೆ ಇವ್ರೇನಪ್ಪಾ ಅಂತಂದ್ರೆ ಪ್ರಪಂಚದೊಳಗ ಮೊದಲ ಬಾರಿಗೆ ಮೌಂಟ್ ಎವರೆಸ್ಟ್ ಏರ್ತಕ್ಕಂಥ ಮೌಂಟ್ ಎವರೆಸ್ಟ್ ಅನ್ನು ಯಾರು ಏರಿದಾರ ಅಂತ ನಿಮಗೆ ಪ್ರಶ್ನೆಯನ್ನ ಕೇಳಿದಾರೆ. ಎಡ್ಮಂಡ್ ಹಿಲ್ರಿ ಮತ್ತು ತೆನ್ಸಿಂಗ್ ನೋರ್ಗೆ ಅಂತೇಳಿ ನೀವು ನೆನ್ಪಿಟ್ಕೋಬೇಕು. ಪ್ರಪಂಚದಲ್ಲಿ ಮೊದಲ ಬಾರಿಗೆ ಮೌಂಟ್ ಎವರೆಸ್ಟ್ ಅನ್ನು ಯಾರು ಏರಿದಾರ ಅಂದ್ರೆ ರೀ ಎಡ್ಮಂಡ್ ಹಿಲ್ರಿ ಮತ್ತು ತೆನ್ಸಿಂಗ್ ನೋರ್ಗೆ ಅಂತೇಳಿ ನೆನ್ಪಿಟ್ಕೋಬೇಕು. ಹಾಗಾದ್ರೆ ಭಾರತದ ಮೊದಲ ಮಹಿಳೆ ಯಾರಪ್ಪ ಅಂತಂದ್ರೆ ಬಚೇಂದ್ರಿ ಪಾಲ್ ಅಂತ ಹೇಳಿ ನೆನ್ಪಿಟ್ಕೋಬೇಕು ವಿದ್ಯಾರ್ಥಿಗಳೇ. ಹಾಗಾಗಿ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಇವತ್ತಿನ ಈ 20 ಪ್ರಶ್ನೆಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ಇನ್ನೂ ಏನಪ್ಪಾ ಅಂತಂದ್ರೆ ನೋಡ್ರಿ, ನಿಮ್ಗೆ ನಾ ಹೇಳಿದ್ನಲ್ಲ ಋತುಮಾನಗಳ ಅವಧಿಗಳು. ನೋಡ್ರಿ, ಚಳಿಗಾಲ ಅವಧಿ ಯಾವಾಗಿದೆಯಪ್ಪ ಅಂತಂದ್ರೆ ಎಸ್ ಚಳಿಗಾಲ ನೋಡ್ರಿ, ಡಿಸೆಂಬರ್, ಜನವರಿ, ಫೆಬ್ರವರಿ ಇವು 3 ತಿಂಗಳೊಳಗೆ ಏನಿರ್ತದ? ಚಳಿಗಾಲ ಇರ್ತದ. ಬೇಸಿಗೆ ಕಾಲ ಮಾರ್ಚ್, ಏಪ್ರಿಲ್, ಮೇ ನೆನ್ಪಿಟ್ಕೋಬೇಕು. ಬೇಸಿಗೆ ಕಾಲ ಯಾವಾಗಪ್ಪ ಅಂತಂದ್ರೆ ಮಾರ್ಚ್, ಏಪ್ರಿಲ್, ಮೇ. ಇದನ್ನು ನೀವು ಸ್ಪಷ್ಟವಾಗಿ ನೋಡ್ಕೋರಿ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಮುಂಗಾರು ನೋಡ್ರಿ, ಮುಂಗಾರು ಮಳೆಗಾಲ ಇದೇ ಹೇಳಿನಲ್ಲ, ಜೂನ್ದಿಂದ ಸೆಪ್ಟೆಂಬರ್. ಅದಕ್ಕೆ ನಿಮಗೆ ಜ್ಯೂಸ್ ಅಂತ ನೆನ್ಪಿಟ್ಕೊಂಡ್ಬಿಟ್ಟು ಇಟ್ಕೋ ಅಂತ ಹೇಳಿದೆ ನಾನು, ಹೌದಾ? ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲವನ್ನ ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ ಮುಂಗಾರು ಮಳೆಗಾಲ ಅಂತ ಕರೀತಾರ, ಹೌದಾ? ಮುಂಗಾರು ಮಳೆಗಾಲ ಯಾವಾಗ ಬರ್ತದ ಅಂತಂದ್ರೆ ಜೂನ್ದಿಂದ ಸೆಪ್ಟೆಂಬರ್ ಅಂತೇಳಿ ನೀವೇನ್ ಮಾಡ್ಕೋಬೇಕು, ನೆನಪಿಟ್ಕೋಬೇಕು ವಿದ್ಯಾರ್ಥಿಗಳೇ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಯಾವಾಗಪ್ಪ ಅಂತಂದ್ರೆ ಹಿಂಗಾರು ಮಳೆಗಾಲ ಯಾವಾಗ ಬರ್ತದ ಅಂದ್ರ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲಕ್ಕೆ ನಾವೇನಂತೀವಿ, ಹಿಂಗಾರು ಮಳೆಗಾಲ ಅಂತ ಕರಿತೀವಿ. ಅದು ಯಾವಾಗಪ್ಪ ಅಂತಂದ್ರೆ ಅಕ್ಟೋಬರ್ದಿಂದ ನವೆಂಬರ್, ಹೌದಾ? ಅಕ್ಟೋಬರ್ದಿಂದ ಏನು ನವೆಂಬರ್ದೊಳಗ. ಹಾಗಾದ್ರೆ ಇನ್ನು ನೋಡ್ರಿ, ನಿಮಗೆ ಬಂದರಗಳ ಬಗ್ಗೆ ನಾನು ಹೇಳಿದ್ದೀನಿ. ಇಲ್ಲಿ ನೋಡ್ರಿ, ಬಂದರದ ಕಾಂಡ್ಲಾ ಬಂದರ ಎಲ್ಲಿದಪ್ಪ ಅಂತಂದ್ರೆ ಗುಜರಾತ್ ರಾಜ್ಯದೊಳಗದ. ನವಸೇವಾ ಬಂದರ್ ಎಲ್ಲಿದಪ್ಪ ಅಂತಂದ್ರೆ ಮಹಾರಾಷ್ಟ್ರ ರಾಜ್ಯದೊಳಗದ. ಮರ್ಮಗೋವಾ ಬಂದರ್ ಎಲ್ಲಿದಪ್ಪ ಅಂತಂದ್ರೆ ಗೋವಾದೊಳಗದ. ಇಲ್ಲದ ನೋಡ್ರಿ, ನವಮಂಗಳೂರು ಎಲ್ಲಿದ? ಕರ್ನಾಟಕದೊಳಗದ. ಕೊಚ್ಚಿ ಎಲ್ಲಿದಪ್ಪ ಅಂತಂದ್ರೆ ಕೇರಳದೊಳಗದ. ತುತ್ತುಕುಡಿ ಅಥವಾ ಚೆನ್ನೈ ಎನ್ನೋರ ಬಂದರ್ ಎಲ್ಲಿದಪ್ಪ ಅಂತಂದ್ರೆ ಈ ತಮಿಳುನಾಡಿನೊಳಗದ ವಿದ್ಯಾರ್ಥಿಗಳೇ. ವಿಶಾಖಪಟ್ಟಣಂ ಎಲ್ಲಿದ? ಆಂಧ್ರ ಪ್ರದೇಶದೊಳಗದ. ಪ್ಯಾರಾದೀಪ್ ಬಂದರ್ ಎಲ್ಲಿದ? ಒಡಿಸ್ಸಾದೊಳಗದ ವಿದ್ಯಾರ್ಥಿಗಳೇ. ಇದೊಂದು ಏನಪ್ಪಾ ಅಂತಂದ್ರೆ ಈ ಒಂದು ಚಾರ್ಟನ್ನು ನೀವೇನು ಮಾಡ್ರಿ, ನಿಮ್ಮ ಬುಕ್ನಲ್ಲಿ ಸರಿಯಾಗಿ ಬರೆದಿಟ್ಕೊಂಡು ಇದೊಂದು ಎರಡು ಸಲ ನೀವು ಓದ್ಬಿಟ್ರಪ್ಪ ಅಂತಂದ್ರೆ ನಾಳೆ ಎಕ್ಸಾಮ್ದಾಗ ಏನಾದರೂ ಸಂಭವನೀಯ ಪ್ರಶ್ನೆ ಬಂದಿತ್ತಪ್ಪ ಅಂತಂದ್ರೆ ನಿಮಗೆ ಭಾಳ ಹೆಲ್ಪ್ ಆಗ್ತದ ಅಂತೇಳಿ ನಾನು ಅದೊಂದು ಚಾರ್ಟ್ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇವತ್ತಿನ ದಿವಸ ನಾನು ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಈ ಕ್ಲಾಸ್ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾವು ಪ್ರತಿದಿನ ಏನು ಮಾಡ್ತಾ ಇದೀವಪ್ಪ ಅಂತಂದ್ರೆ ಈಗ ಮೊರಾರ್ಜಿಯ ಕ್ವಶನ್ ಪೇಪರನ್ನು ನಾವು ಬಿಡಿಸ್ತಾ ಇದ್ದೀವಿ. ಇದಾದ ನಂತರ ಆದರ್ಶ ಕ್ವಶನ್ ಪೇಪರನ್ನು ಬಿಡಿಸ್ತೀವಿ. ಹಾಗೆ ಸೈನಿಕ ಶಾಲೆಯ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಇದನ್ನು ವಿಡಿಯೋನ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಜೈ ಹಿಂದ್.